ನೋಡಿ, ಹದಿನಾಲ್ಕು ದಿನ ಅನ್ನೋದು ಅದು ಕಾನೂನಿನ ಅನ್ವಯ ಹದಿನಾಲ್ಕು ದಿನಗಳಿಗಿಂತ ಹೆಚ್ಚು ಯಾವ ಆರೋಪಿಗಳನ್ನ ಯಾವ ಆರೋಪಿಗಳನ್ನು ಕೂಡ ಕೇಸಿನ ಒಂದು ನ್ಯಾಯಾಂಗ ಬಂಧನವನ್ನ ವಿಸ್ತೃತಗೊಳಿಸಲಿಕ್ಕೆ ಸಾಧ್ಯ ಇಲ್ಲ.
ಏ ಅಣ್ಣ, ಕ್ಯಾಮ್ರಾ ಹಿಂದೆ ತಗೋಣ ಸ್ವಲ್ಪ,
ಸರ್, ನ್ಯೂಸ್ ಕ್ಲಿಕ್ ಮಾಲೀಕ ಪ್ರಬೀರ್ ಪುರ್ಕಾಯಸ್ಥ ಫಾರ್ ಎಕ್ಸಾಂಪಲ್ ಅನ್ನು ತಗೊಂತಾ
ಸರ್, ಇವಾಗ ಆರೋಪಿಗಳನ್ನ ಬೇರೆ ಬೇರೆ
ಹೌದು.
ಇದ್ದೀರಿ. ಆದ್ರೆ ಈ ಕೇಸಲ್ಲಿ ಡಿಜಿಟಲ್ ಎವಿಡೆನ್ಸಸ್ಗಳಿದೆ.
ಹಾ ನೋಡಿ, ಒಂದ್ ನಿಮಿಷ.
ಸ್ವಲ್ಪ ಹಿಂದೆ ಶಿವಣ್ಣ.
ಸೊ ಅದ್ರದ
ರಿಟ್ ಅರ್ಜಿ ನಾನು ಹೇಳ್ತೀನಿ. ರಿಟ್ ಅರ್ಜಿ ಒಂದು ಕೇಸಿನ ಒಂದು ಫ್ಯಾಕ್ಟ್ಸ್ ಮೇಲಲ್ಲ.
ಅಣ್ಣ, ಕ್ಯಾಮ್ರಾ ಹಿಂದೆ ತಗೋಣ.
ರಿಟ್ ಅರ್ಜಿ ಬಂದು ತಾಂತ್ರಿಕ ದೋಷಗಳು, ಟೆಕ್ನಿಕ್ಯಾಲಿಟಿ, ಪ್ರೊಸೀಜರಲ್ ಲ್ಯಾಪ್ಸ್ ಏನಿದೆ ಈ ಪ್ರಕರಣದಲ್ಲಿ ನಮಗೆ ನಮ್ಮ ಅನಿಸಿಕೆ ಏನಂದ್ರೆ ಬಹಳಷ್ಟು ಪ್ರೊಸೀಜರಲ್ ಲ್ಯಾಪ್ಸ್ ಇದೆ.
ಛೇ, ಹಿಂದೆ ಝೂಮ್ ಹಾಕ್ಬರು ನೀನು. ಏ, ಇವನ ಯಾರಪ್ಪ ಮತ್ತೆ ಮೊಬೈಲ್ ಹಿಡ್ಕೊಂಡು ಇಲ್ಲಿ ಅಕ್ಕ ಬರೋದು?
ಅಂದ್ರೆ ಈ ಬಂಧನದ ಸಂಬಂಧ ಆಗಿರ್ಬೋದು ಅಥವಾ ರಿಮ್ಯಾಂಡ್ ಆದೇಶವನ್ನ ಹೊರಡಿಸಿರುವಂತದ್ದಾಗಿರ್ಬೋದು, ಇದು ರದ್ದುಗೊಳಿಸ್ಲಿಕ್ಕೆ ಎಲ್ಲ ಅವಕಾಶ ಇರ್ತದೆ.
ಶಿವಣ್ಣ, ಸ್ವಲ್ಪ ಹಿಂದೆ, ತಲೆನೇ ಕಾಣಿಸ್ತಿದೆ ಅರ್ಧ ನಿಮ್ದು. ಹಾಂ
ನಾವು ಜಾಮೀನು ಅರ್ಜಿಯನ್ನ ಸಲ್ಲಿಸದೆ ಕೂಡ ಆರೋಪಿಗಳನ್ನ ಬಂಧನದಿಂದ ಮುಕ್ತಗೊಳಿಸಲು ಎಲ್ಲ ಒಂದು ಅವಕಾಶ ಇರ್ತದೆ.
ಸರ್, ವಿಚಾರಣಾಧೀನ ಕೈದಿಗಳನ್ನ ಬೇರೆ ಬೇರೆ ಜೈಲುಗಳಿಗೆ ಕಳಿಸ್ತಕ್ಕಂತ ಒಂದು ಇದನ್ನ
ಸರ್, ಆರೋಪಿಗಳನ್ನ ಬೇರೆ ಬೇರೆ ಜೈಲಲ್ಲಿ ಇಡಬೇಕು ಅಂತ ಮನವಿ ಕೂಡ ಸಲ್ಲಿಕೆ ಮಾಡಿದ್ರು ಅದ್ರ.
ನೋಡಿ, ಅದ್ರ ನಾನು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ನಾನು ಇದ್ದದ್ರಿಂದ ನನ್ನ ಸಹಪಾಠಿಗಳು ಹೇಳಿದ ಪ್ರಕಾರ ಒಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ.
ಪಿ ಸಿ ಸಿ ಅವರು ಮಂಡಿಸಿದ್ರು ಅಂತಕ್ಕಂಥದ್ದು.
ತುಮಕೂರು ಜೈಲಿನಲ್ಲಿ ಕೆಲವೊಂದಷ್ಟು ಆರೋಪಿಗಳನ್ನ ಅವರ ನಿಲ್ಲಿಸುವಂತೆ ಒಂದು ಮನವಿಯನ್ನ ಕೊಟ್ಟಿದ್ದಾರೆ, ಅವ್ರನ್ನ ಇರಿಸುವಂತೆ. ಅದಕ್ಕೆ ಸೋಮವಾರ ನ್ಯಾಯಾಧೀಶರು ಆ ನಿಟ್ಟಿನಲ್ಲಿ ವಿಚಾರಣೆ ನಡೆಸೋರು ಇದ್ದಾರೆ ಅಂತ ಮಾಹಿತಿ ಇದೆ. ಜಾಮೀನು ಅರ್ಜಿಯನ್ನ ಸತ್ರ ನ್ಯಾಯಾಲಯದಲ್ಲಿ ಸಲ್ಲಿಸತಕ್ಕದ್ದು. ಈಗ ಮೊದಲು ಅಂತಿಮ ರಿಮ್ಯಾಂಡ್ ಅರ್ಜಿಯನ್ನ ಸ್ವೀಕರಿಸಿ ನಂತರ ಜಾಮೀನು ಅರ್ಜಿಯನ್ನ ನಾವು ಹಾಕೋರಿದ್ದೇವೆ.
ಸರ್, ಎ ಏಟ್ ಆರೋಪಿನ ಎಷ್ಟು ದಿನ ಇರ್ತಾರೆ
ಈಗ ಈ ಈ ರಿಟ್ ಅರ್ಜಿ ಏನಿದೆ, ರಿಟ್ ಅರ್ಜಿ ಪುರಸ್ಕೃತಗೊಂಡಲ್ಲಿ ಆರೋಪಿಗಳು ಆ, ಜೈಲಿನಿಂದ ಬಿಡುಗಡೆ ಆಗೋ ಎಲ್ಲ ಅವಕಾಶಗಳು ಇರ್ತವೆ.
ಸರ್? ಎ ಏಟ್ ಆರೋಪಿನ ಎಷ್ಟು ದಿನ ಕಸ್ಟಡಿ?
ಅದು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಒಂದು ವಿವೇಚನೆಗೆ ಬಿಟ್ಟದ್ದು.
ಎ ಏಟ್ ಆರೋಪಿನ ಎಷ್ಟು ದಿನ ಕಸ್ಟಡಿಯಲ್ಲಿ?
ಎಲ್ಲ ಆರೋಪಿಗಳಿಗೂ ಹದಿನಾಲ್ಕು ದಿನಗಳ ಕಾಲ ಒಂದು ನ್ಯಾಯಾಂಗ ಬಂಧನಕ್ಕೆ ಅವರನ್ನ ಒಳಪಡಿಸಿರ್ತಾರೆ.
ಹಲೋ, ಬರ್ಸಿಲ್ವಾ ಲಾಯರ್ ಬೈಟು?
Thank you sir.
Thank you sir.
Sir, ಅದೊಂದು ತೋರಿಸಿ ಸರ್.